ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭಗವಂತನ ಸ್ಮೃತಿಯಲ್ಲಿ ಮಾಡಬೇಕು ಪ್ರಪಂಚ. ದುಃಖದ ಮೂಲ ಕಾರಣ ಸ್ಮರಣೆಯಿಂದಲೇ ದೂರವಾದನು ಶ್ರೀ ರಘುನಂದನ. ಸರ್ವ ದುಃಖಗಳ ಮೂಲ ಕಾರಣ ಭಗವಂತನಿಂದ ದೂರ ಮಾಡಿದ ಅಜ್ಞಾನ. ಶ್ರೀರಾಮನ ಹೊರತಾಗಿ ಪ್ರಪಂಚದಲ್ಲಿಲ್ಲ ಸುಖ, ಏಕೆಂದರೆ ಅದೇ ಆಗಿರುವುದು ಮೂರ್ತಿಮಂತ ದುಃಖ. ಇದ್ದಲೆಯಿಂದ ಕೈ ಕಪ್ಪಾಯಿತು, ಅದರಿಂದ ಮನಸ್ಸಿಗೆ ದುಃಖವಾಯಿತು. ಆದರೆ ಅದರ ಧರ್ಮವನ್ನು, ಅಂದರೆ ಆ ಇದ್ದಲು ತನ್ನ ಧರ್ಮವನ್ನು ಅದು ಪಾಲಿಸಿತು ನಿಶ್ಚಿತವಾಗಿ. ಆದರೆ ನಾವು ತೆಗೆದುಕೊಳ್ಳಲಿಲ್ಲ ಸರಿಯಾಗಿ. ದೇಹದ ಸುಖ ಸುಖ ದುಃಖಕ್ಕೆ ಕಾರಣ ಕೇವಲ ಭಗವಂತನ ವಿಸ್ಮರಣ. ಜಗತ್ತಿನಲ್ಲಿಯ ಯಾವತ್ತೂ ವೈಭವವು ಪ್ರಾಪ್ತವಾದರೂ ಅದೆಲ್ಲವೂ ವ್ಯರ್ಥವಾಗುವುದು. ಅದೆಲ್ಲವೂ ಶ್ರೀರಾಮನ ಹೊರತಾಗಿ ನಿಶ್ಚಿತವು. ಆದ್ದರಿಂದಲೇ ಪ್ರಪಂಚವು ದುಃಖಮಯವಾಯಿತು, ಭಗವಂತನ ಹೊರತಾಗಿ ವ್ಯರ್ಥವಾಯಿತು. ಭಗವಂತನ ವಿಸ್ಮರಣವು ಇದೇ ಮೂಲ ಕಾರಣ ಬೀಜವು. ಕಾಳಜಿ, ಚಿಂತೆ, ಅಹಂಕಾರ, ಭೀತಿ, ತಳಮಳ ಅಪಾರ, ಇದೆಲ್ಲವೂ ಅದರದೇ ವಿಸ್ತಾರ. ಆದ್ದರಿಂದ ಕಹಿ ಬೀಜ ಬಿತ್ತಿದಾಗ ಅದರ ಸಿಹಿ ಫಲ ಬರುವುದಿಲ್ಲವಾಗ. ಕಾಳಜಿ ಹಾಗೂ ಭಯ ಇವು ಭಗವಂತನ ವಿಸ್ಮರಣೆಯಲ್ಲಿಯೇ ಹುಟ್ಟುವವು. ಆದ್ದರಿಂದಲೇ ಪ್ರಪಂಚದಲ್ಲಿಯ ಲಾಭ ಹಾನಿಗಳೆರಡೂ ನಿಜವಾಗಿ ಭಗವಂತನನ್ನು ದೂರ ಮಾಡುವವು ನಮ್ಮನ್ನು ನಿಶ್ಚಿತವಾಗಿ. ವ್ಯವಹಾರ, ದಕ್ಷತೆ, ಸದ್ಭಾವನೆ, ಸದಾಚರಣೆ, ಲೌಕಿಕ ಸಂತತಿ, ಸಂಪತ್ತು, ಶಾಸ್ತ್ರಾಧ್ಯಯನ ಇವುಗಳು ರಾಮನ ಹೊರತಾಗಿ ಅನಿಸಬೇಕು ಶೂನ್ಯ. ಪ್ರಪಂಚದಲ್ಲಿಟ್ಟರೂ ದಕ್ಷತೆಯನ್ನು ಮರೆಯಬಾರದು ಒಂದು ಕ್ಷಣವೂ ಭಗವಂತನನ್ನು. ಪ್ರಪಂಚ ಮಾಡಿರಿ ಎಲ್ಲರೂ ಜಪಿಸಿಕೊಂಡು, ಆದರೆ ಶ್ರೀರಾಮನನ್ನು ಸ್ಮರಿಸಿಕೊಂಡು ಭಗವಂತನವರಾಗಬೇಕು ಸಂಪೂರ್ಣವಾಗಿ. ನಾನು ನನ್ನದೆಂಬುದನ್ನು ಬಿಡಬೇಕು ಮನಃಪೂರ್ವಕವಾಗಿ. ನಾನು ನನ್ನದು ಎಂಬುದನ್ನು ಬಿಟ್ಟು ಬಿಡುವವನಿಗೆ ಕರ್ಮ ಬಾಧಿಸುವುದಿಲ್ಲ, ಅವನಿಗೆ ಕಲಿಯುಗದ ಅಧರ್ಮ.
ದುಷ್ಟ ಅಭಿಮಾನಕ್ಕೆ ಬೀಳಬಾರದು ಬಲಿ, ಅಂದರೆ ಅವನ ಒಡೆಯನಾಗುವನು ಕಲಿ. ಕಲಿಯ ಪ್ರವೇಶವಾಯಿತೋ ಎಲ್ಲಿ, ದೂರವಾದನು ಶ್ರೀರಾಮನು ಅಲ್ಲಿ. ಕಾಯ್ದುಕೊಂಡು ಭಗವಂತನ ಸ್ಮರಣೆಯನ್ನು ಜಪ್ಪಿಸಿಕೊಂಡು ಮಾಡಿರಿ ಯಾವುದೇ ವ್ಯವಸಾಯವನ್ನು. ತಿಳಿದುಕೊಳ್ಳಿರಿ ಇದನ್ನೇ ಪ್ರಾಪಂಚಿಕವಾಗಿ ಪರಮ ಸಾಧನೆಯನ್ನು. ನಾನು ಕರ್ತ ಅಲ್ಲ, ಶ್ರೀರಾಮನೇ ಕರ್ತ ಎಂಬುದನ್ನು ತಿಳಿದುಕೊಳ್ಳಿರಿ ಮನಸ್ಸಿನಲ್ಲಿ ಅದೇ ಲಕ್ಷಣವನ್ನು. ಶ್ರೀರಾಮನ ಹೊರತಾಗಿ ಹಿತವೆಂದು ತಿಳಿದವನು ಮಾಡಿಕೊಂಡನು ತನ್ನ ಘಾತವನ್ನು ತಾನು. ಕರ್ತ ನಾನೂ ಎಂದು ತಿಳಿದಿರುವವರೆಗೆ ಮನಸ್ಸಿನಲ್ಲಿ ತೊಡಗಲಾರದು ಮನಸ್ಸು ಅಲ್ಲಿಯವರೆಗೆ ಶ್ರೀರಾಮ ಚರಣಗಳಲ್ಲಿ. ಬಿಡಬೇಕು ಅಹಂಭಾವವನ್ನು, ಬಿಡಬೇಕು ಅಭಿಮಾನವನ್ನು, ಅಂದರೆ ಸುಖ ಬೆನ್ನು ಹತ್ತಿ ಬರುವುದು ಅವನನ್ನು. ಇಡಿರಿ ನನ್ನ ಈ ಮಾತಿನಲ್ಲಿ ವಿಶ್ವಾಸವನ್ನು. ಯಾರು ಮಾಡಿದರೋ ಸರ್ವಸ್ವವನ್ನು ಶ್ರೀರಾಮಾರ್ಪಣ, ಅಲ್ಲಿ ಉಳಿಯಲಿಲ್ಲ ಅಹಂಕಾರಕ್ಕೆ ಲವಲೇಶವೂ ಸ್ಥಾನ. ಆಗಬಾರದು ನಾವು ಪಾಪ ಭಂಡಾರಿಗಳು, ಶ್ರೀರಾಮನೇ ಕರ್ತ ಎಂದು ತಿಳಿದುಕೊಂಡು ಮನಸ್ಸಿನೊಳು. ಶ್ರೀರಾಮ ಸೇವೆಗಿಂತ ಹಿತವಾದದ್ದು ಸತ್ಯವಾಗಿಯೂ ಇಲ್ಲ ಈ ಜಗತ್ತಿನಲ್ಲಿ ಅಂಥದ್ದು. ಆದ್ದರಿಂದಲೇ ಆಗಬೇಕು ಶ್ರೀರಾಮನಿಗೆ ಅನನ್ಯ ಶರಣ. ಇದೇ ದುಃಖ ನಿವೃತ್ತಿಯ ಮುಖ್ಯ ಸಾಧನ. ಮನಸ್ಸಿನಿಂದಾಗಬೇಕು ನಾವು ಭಗವಂತನವರು. ಇದರಿಂದಲೇ ಸಾರ್ಥಕ ಹೊಂದಿದರು ಜೀವನದಲ್ಲಿ ಅವರು. ಆದ್ದರಿಂದಲೇ ಭಾಗ್ಯವಂತನವನು ಯಾವನು ಹೊಂದಿರುವನು ಶ್ರೀರಾಮನನ್ನು. ಯಾರು ಮಾಡಿದರು ದೇಹವನ್ನು ರಾಮಾರ್ಪಣ, ಧನ್ಯ ಧನ್ಯವು ಅವರ ಜೀವನ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.